ನಮಸ್ತೆ ಫ್ರೆಂಡ್ಸ್, ನಾಳೆ ಭೀಮನ ಅಮಾವಾಸ್ಯೆ. ನೀವು ಗಂಡನ ಪೂಜೆ ಮಾಡ್ತೀರೋ ಬಿಡ್ತೀರೋ, ಆದರೆ ನಿಮ್ಮ ಮನೆಯ ಏಳಿಗೆಗೋಸ್ಕರ ಇದೊಂದು ಪುಟ್ಟ ಕೆಲಸ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಅಯ್ಯೋ, ಯಾಕೆ ಅಂಬಿಕಾ ಹೀಗೆ ಹೇಳ್ತಿದ್ದಾಳೆ, ಗಂಡನ ಪೂಜೆ ಮಾಡಬಾರ್ದಾ ಅಂತ ಹೇಳ್ಕೊಂಡು ಕೇಳಬೇಡಿ, ಕೇಳಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಕೆಲವೊಂದು ಕಡೆ ಈ ಪದ್ಧತಿ ಉಂಟು, ಅಂದರೆ ಗಂಡನ ಪೂಜೆ ಮಾಡೋದು ಅದೆಲ್ಲ ಪದ್ಧತಿ ಉಂಟು. ಕೆಲವೊಂದು ಕಡೆ ಈ ಪದ್ಧತಿ ಇಲ್ಲ, ಆಯಿತಾ. ನಿಮಗೆ ಒಂದು ವೇಳೆ ಪದ್ಧತಿ ಇದ್ದರೆ ನೀವು ಮುಂಚೆಯಿಂದ ಗಂಡನ ಪಾದ ಪೂಜೆ ಮಾಡಿಕೊಂಡು ಬಂದರೆ ಖಂಡಿತ ಮಾಡಿ. ನಿಮಗೆ ಇಲ್ಲ ಅಂತ ಹೇಳ್ಕೊಂಡಾದರೆ ಹೊಸದಾಗಿ ಮಾಡೋದು ಅಗತ್ಯ ಇಲ್ಲ. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ನಿಮ್ಮ ಹಿಂದಿನವರು ನಿಮಗೆ ಒಂದು ಸಂಪ್ರದಾಯವನ್ನು ಮಾಡಿ ಬಂದಿರ್ತಾರೆ, ನಿಮ್ಮ ಅಮ್ಮ ಆಗಲಿ ನಿಮ್ಮ ಅತ್ತೆ ಆಗಲಿ ಮಾಡಿ ಬಂದಿರ್ತಾರೆ, ಅದು ನಿಮಗೆ ಕೂಡ ಹೇಳಿರ್ತಾರೆ, ಆಯಿತಾ. ಅವರು ಮಾಡಿಕೊಂಡು ಬಂದಿದ್ರೆ ನೀವು ಖಂಡಿತ ಮಾಡಿ. ನಿಮ್ಮ ಅತ್ತೆ ಅಥವಾ ನಿಮ್ಮ ಅಮ್ಮ ಮಾಡಲಿಲ್ಲ ಅಂತ ಹೇಳ್ಕೊಂಡಾದರೆ ನೀವು ಹೊಸದಾಗೆಲ್ಲ ಮಾಡಲಿಕ್ಕೆ ಹೋಗೋದು ಬೇಡ. ಅದ್ರ ಬದಲು ನೋಡಿ, ಈ ನಾನು ಹೇಳ್ತೇನೆ ನೋಡಿ, ಆ ಪೂಜೆ ಮಾಡಿದ್ರೆ ಉಂಟಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆ ಏಳಿಗೆ ಆಗುತ್ತೆ, ಆಯಿತಾ. ನೀವು ಗಂಡನ ಪೂಜೆ ಮಾಡ್ತಿರೋ ಬಿಡ್ತಿರೋ, ಈ ಪೂಜೆ ಅಂತೂ ದಯವಿಟ್ಟು ಮಾಡಿ, ನಿಮ್ಮ ಮನೆಯ ಏಳಿಗೆಗೋಸ್ಕರ, ನಿಮ್ಮ ಏಳಿಗೆಗೋಸ್ಕರ, ನಿಮ್ಮ ಮಕ್ಕಳ ಏಳಿಗೆಗೋಸ್ಕರ ಅಂತ ಹೇಳ್ಕೊಂಡು ಹೇಳ್ತೇನೆ. ಪ್ರತಿ ಒಂದು ದಿನ ನನಗೆ ಒಂದು ಕಮೆಂಟ್ ಬಂದೇ ಬರುತ್ತೆ, ಏನಂತ ಹೇಳಿದರೆ, ಅಕ್ಕ ನಮ್ಮದು ಹಸ್ಬೆಂಡ್ ತುಂಬ ಇದು ಮಾಡ್ತಾರೆ, ಕೆಟ್ಟ ಅಭ್ಯಾಸ ಉಂಟು, ಅದನ್ನು ಬಿಡಿಸ್ಲಿಕ್ಕೆ ಯಾವುದಾದ್ರೂ ಪೂಜೆ ಇದ್ದರೆ ಹೇಳಿ ಅಂತ ಹೇಳ್ಕೊಂಡು ತುಂಬ ಜನ ಕಮೆಂಟ್ ಮಾಡ್ತಾರೆ. ನಾನು ಅವರಿಗೆ ಕಮೆಂಟಲ್ಲಿ ಆನ್ಸರ್ ಮಾಡಲಿಕ್ಕೆ ಹೋಗಲಿಲ್ಲ, ಆಯಿತಾ. ಯಾಕಂತ ಹೇಳಿದರೆ ಅವರ ಮನಸ್ಸಿನಲ್ಲೇ ಬರಬೇಕು, ಆಯಿತಾ. ಯಾವುದೇ ಗಂಡಸರಾಗಲಿ ಅವರ ಮನಸ್ಸಿನಲ್ಲೇ ಬರಬೇಕು, ನನಗೆ ಕೆಟ್ಟ ಅಭ್ಯಾಸ ಇರ್ ಬರಬಾರ್ದು, ಕೆಟ್ಟ ಅಭ್ಯಾಸ ಬಂದರೆ ಮನೆಯಲ್ಲೆಲ್ಲ ತೊಂದರೆ ಅನುಭವಿಸ್ತಾರೆ, ಮಕ್ಕಳು, ಮ ಇದು ಹೆಂಡತಿ, ತಾಯಿ, ತಂಗಿ ಎಲ್ಲರೂ ಕೂಡ ಅನುಭವಿಸ್ತಾರೆ ಅಂತ ಹೇಳ್ಕೊಂಡು ಅವ್ರ ಮನಸ್ಸಲ್ಲೇ ಬಂದು ಅವರೇ ಸರಿ ಆಗಬೇಕು ಬಿಟ್ಟರೆ ಇದನ್ನು ಸರಿ ಮಾಡಲಿಕ್ಕೆ ಯಾವ ಪೂಜೆ ಕೂಡ ಇಲ್ಲ, ಆಯಿತಾ. ಯಾವ ಪೂಜೆ ಕೂಡ ಇಲ್ಲ, ಯಾವ ವ್ರತ ಕೂಡ ಇಲ್ಲ. ನೀವು ಎಷ್ಟೇ ವ್ರತ ಮಾಡಿ, ಎಷ್ಟೇ ಪೂಜೆ ಮಾಡಿ, ಅವರ ಮನಸ್ಸಿನಲ್ಲಿ ಬರದೆ ಅವರು ಏನು ಮಾಡಿದರೂ ಕೂಡ ಆ ಕೆಟ್ಟ ಅಭ್ಯಾಸವನ್ನು ಬಿಡುವುದಿಲ್ಲ, ಆಯಿತಾ. ನೀವು ಅದಕ್ಕೆ ಸುಮ್ಮನೆ ವ್ಯರ್ಥ ಪ್ರಯತ್ನ ಮಾಡಲಿಕ್ಕೆ ಹೋಗಬೇಡಿ, ಆ ಪೂಜೆ ಮಾಡಿದರೆ ಸರಿಯಾಗ್ತಾರೆ, ಈ ಪೂಜೆ ಮಾಡಿದರೆ ಸರಿ ಆಗ್ತಾರೆ ಅಂತ. ಅವರು ಸರಿ ಆಗೋದಿಲ್ಲ, ಆಯಿತಾ. ಯಾಕೆಂತ ಹೇಳಿದ್ರೆ ನನಗೆ ಕಮೆಂಟ್ ಬರ್ತಾ ಇರ್ತಲ್ಲ, ಆ ಕಾರಣದಿಂದ ಹೇಳಿದ್ದು. ನಾಳೆ ಭೀಮನ ಅಮಾವಾಸ್ಯೆ ಆಗಿದ್ದ ಕಾರಣಕ್ಕೆ ಈ ಕಮೆಂಟ್ಗೆ ಕೂಡ ಆನ್ಸರ್ ಮಾಡುವ ಅಂತ ಹೇಳ್ಕೊಂಡು ನಾನು ಮಾಡ್ತಾ ಇರೋದು. ನೀವು ಕೂಡ ಅಂದರೆ ನೀವು ಪೂಜೆ ಮಾಡಿಸ್ಕೊಳ್ಬೇಕಾದ್ರೂ ಕೂಡ ನಿಮಗೆ ಒಂದು ಯೋಗ್ಯತೆ ಅಂತ ಹೇಳ್ಕೊಂಡು ಕೂಡ ಇಟ್ಕೊಂಡಿರ್ಬೇಕಲ್ವ. ಅಂದರೆ ನೀವೇ ಸರಿ ಇಲ್ಲ ಅಂತ ಹೇಳಿದರೆ ಅವರು ಪೂಜೆ ಮಾಡಿ ಏನು ಪ್ರಯೋಜನ? ಪೂಜೆ ಈ ವರ್ಷ ನೀವು ಸರಿಯಾಗಿ, ಮುಂದಿನ ವರ್ಷ ನಿಮ್ಮ ನೀವು ಬೇಡ ಅಂತ ಹೇಳಿದ್ರು ನಿಮ್ಮ ಹೆಂಡತಿಯೇ ನಿಮ್ಮ ಪಾದ ಪೂಜೆ ಮಾಡ್ತಾಳೆ, ಆಯಿತಾ. ನೀವು ಸರಿಯಾದರೆ ಎಲ್ಲದೂ ಸರಿಯಾಗುತ್ತೆ ಅಂತ ಹೇಳ್ಕೊಂಡು, ಅಂದರೆ ಆ ಥರ ಅಭ್ಯಾಸ ಇರೋರು ತುಂಬ ಜನ ಈಗ ಕಮೆಂಟ್ ಮಾಡಿ ಬೈಲಿಕ್ಕುಂಟು ನೋಡಿ, ನನಗೆ ಗೊತ್ತುಂಟು ಬೈತಾರೆ ಅಂತ ಹೇಳ್ಕೊಂಡು, ನಿಂದು ನೀನು ನೋಡ್ಕೊ, ನಿಂಗೆ ಎಂತಕ್ಕೆ ಬೇರೆಯವ್ರದ್ದು ವಿಷಯ ಹಾಗೆ ಹೀಗೆ ಅಂತ ಹೇಳ್ಕೊಂಡೆಲ್ಲ ಬರುತ್ತೆ ಕಮೆಂಟ್. ಅಂಥ ಕಮೆಂಟ್ಗಳಿಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ, ಆಯಿತಾ. ಅಂಥದ್ದು ಸಾವಿರ ಕಮೆಂಟ್ ಬರಲಿ, ನಾವು ಮಾಡೋದು ಕರ್ತವ್ಯ, ನಮ್ಮ ಕೆಲಸ ಏನು ಉಂಟು ನೋಡಿ ಅದನ್ನು ಹೇಳೋದು ಅಷ್ಟೇ, ಆಯಿತಾ. ಫಸ್ಟು ಮನೆಯಲ್ಲಿರುವ ಗಂಡಸರು ಸರಿಯಾದರೆ ಇಡೀ ಮನೆ ಸರಿಯಾಗುತ್ತೆ, ಆಯಿತಾ. ಆದ್ದರಿಂದ ಹೇಳೋದು, ನಿಮ್ಮ ಮನಸ್ಸಲ್ಲೇ ಬರಬೇಕು ನಿಮಗೆ ಕೆಟ್ಟ ಅಭ್ಯಾಸ ಇದ್ದರೆ, ಕೆಟ್ಟ ದುಶ್ಚಟ ಇದ್ದರೆ, ಆಯಿತಾ, ಅದನ್ನೆಲ್ಲ ನೀವಾಗಿ ಬಿಡಬೇಕು. ಹೆಂಡತಿ ಪೂಜೆ ಮಾಡಬೇಕು, ಆದರೆ ಹೆಂಡತಿಯನ್ನು ಸಾಕೋದಿಲ್ಲ, ಆಯಿತಾ, ಮನೆ ನೋಡ್ಕೊಳ್ಳೋದಿಲ್ಲ, ಎಂತ ಸಹ ಮಾಡೋದಿಲ್ಲ. ಆದರೆ ಹೆಂಡತಿ ಮಾತ್ರ ಭೀಮನ ಅಮಾವಾಸ್ಯೆ ದಿವಸ ಪೂಜೆ ಮಾಡಬೇಕು ಅಂತ ಹೇಳ್ಕೊಂಡು ಎಣಿಸ್ತಾರೆ ನೋಡಿ ಕೆಲವರಿಗೆ, ಅಂಥವರಿಗೋಸ್ಕರ ಹೇಳೋದು.
ಮತ್ತು ಕ ಅವರೇ ಕಮೆಂಟ್ ಮಾಡಿದರು, ಅದೇ ನಾನು ಕಮೆಂಟ್ ಹೈಡ್ ಮಾಡಿದ್ದೇನೆ ಆಯಿತಾ. ಯಾಕಂತ ಹೇಳಿದರೆ ಕೆಲವರು ಆ ಕಮೆಂಟ್ಗೆ ಕೆಳಗಡೆ ಇನ್ನೂ ಸಾವಿರ ಸಾವಿರ ಕಮೆಂಟ್ ಹೋಗ್ತಾ ಇರುತ್ತೆ, ಅದ್ರದ್ದು ಹಿಂದೆ ಅದರದ್ದು ಹಿಂದೆ ಕಮೆಂಟ್ ಬಾಲ ಥರ ಹೋಗ್ತಾ ಇರುತ್ತೆ ಆಯಿತಾ. ಆ ಪಾಪ ಅವರು ಮಾಡಿದವರ ಮನಸ್ಸಿಗೆ ನೋವಾಗಬಾರ್ದಲ್ಲ, ಆ ಕಾರಣದಿಂದ ನಾನು ಆ ಕಮೆಂಟನ್ನು ಹೈಡ್ ಮಾಡಿದ್ದೇನೆ. ಏನಂತ ಹೇಳಿದರೆ, ನೋಡಿಕೊಳ್ಳೋದೇ ಇಲ್ಲ, ಮನೆ ನೋಡ್ಕೊಳ್ಳೋದಿಲ್ಲ ಅಂತ ಹೇಳ್ಕೊಂಡು ಹೇಳಿದರು ಆಯಿತಾ. ನಾನು ಹೇಳೋದೇನಂತ ಹೇಳಿದರೆ, ನೀವು ಅವರು ಸರಿ ಆಗ್ತಾರೆ ಅಂತ ಹೇಳ್ಕೊಂಡು ಕಾಯೋದನ್ನು ಬಿಡಿ, ಯಾವತ್ತೂ ಕೂಡ ಅವರು ಸರಿ ಆಗೋದಿಲ್ಲ ಆಯಿತಾ. ಆದ್ದರಿಂದ ನೀವೇನು ಮಾಡಿ ಅಂತ ಹೇಳಿದರೆ, ಮನೆಯಿಂದ ಹೊರಗಡೆ ಹೋಗಿ ಆಯಿತಾ, ನೀವೇ ಕೆಲಸ ಕೆಲಸ ಮಾಡಲಿಕ್ಕೆ ಆಗುತ್ತಾ ನಿಮ್ಮ ಮನೆ ಅಥವಾ ನಿಮ್ಮ ಮಕ್ಕಳನ್ನು ನೋಡ್ಕೊಳ್ಳಿಕ್ಕಾಗುತ್ತಾ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ, ಅಂದರೆ ಮನೆ ಮೇಂಟೈನ್ ಮಾಡಲಿಕ್ಕೆ. ಆದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರೆ, ಈ ದುಶ್ಚಟ ಇರ್ತದೆ ನೋಡಿ, ಅಂತಹ ಗಂಡಸರಲ್ಲಿ ಅನುಮಾನ ಕೂಡ ಜಾಸ್ತಿ ಇರುತ್ತೆ. ಬರೀ ದುಶ್ಚಟ ಮಾತ್ರ ಅಲ್ಲ, ಅನುಮಾನ ಕೂಡ ಇದ್ದೇ ಇರುತ್ತೆ. ಅವರು ಹೊರಗಡೆ ಕೆಲಸಕ್ಕೆ ಹೋದರೆ ಉಂಟಲ್ಲ, ಅದಕ್ಕೆ ಕೂಡ ಅವರು ಏನಾದರೂ ಒಂದು ಹೇಳ್ತಾರೆ, ಅಂದರೆ ಯಾರನ್ನು ನೋಡಲಿಕ್ಕೆ ಹೋದಿ, ಹಾಗೆ ಮಾಡಲಿಕ್ಕೆ ಹೋದಿ, ಹೀಗೆ ಮಾಡಲಿಕ್ಕೆ ಹೋದಿ ಅಂತ ಹೇಳ್ಕೊಂಡು ಸಾವಿರ ಹೇಳ್ತಾರೆ. ಅದ್ರ ಬದಲು ನೀವೇನು ಮಾಡಿ ಅಂತ ಹೇಳಿದರೆ, ಮನೆಯಲ್ಲೇ ಮಾಡುವ ಯಾವುದಾದ್ರೂ ಕೆಲಸ ಉಂಟಾ ನೋಡಿ ಆಯಿತಾ. ಸಣ್ಣ ಪುಟ್ಟ ಕೆಲಸ ಯಾವುದಾದ್ರೂ ಕೆಲಸ ಆದರೂ ಕೂಡ ಪರವಾಗಿಲ್ಲ, ಚಿಕ್ಕ ಕೆಲಸದಿಂದ ಕೂಡ ನಿಮಗೆ ಒಂದು ರೂಪಾಯಿ ಹಣ ಸಿಗ್ತದೆ ಅಂತ ಹೇಳಿದರೆ ಅದು ದೇವರ ಸಮಾನನೇ ಅಲ್ವಾ. ಆದ್ದರಿಂದ ಅವರನ್ನು ಸರಿ ಮಾಡುವ ಬದಲು ನೀವು ನಿಮಗೆ ಮನೆಯಲ್ಲಿ ಏನಾದರೂ ಕೆಲಸ ಮಾಡಲಿ, ನಿಮ್ಮ ಮನೆಯ ಸಂಸಾರವನ್ನು ಸರಿ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ನೋಡಿ. ಮತ್ತು ಇದೊಂದು ವ್ಯಕ್ತ ಪರಿ ಇದು ಏನು ಹೇಳ್ತಾರೆ, ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಅವರು ಎಂತ ಮಾಡಿ, ನೀವು ಯಾವ ದೇವರ ಪೂಜೆ ಮಾಡಿದರೂ ಕೂಡ ಅವರು ಸರಿಯಾಗುವುದೇ ಇಲ್ಲ. ಒಂದು ವೇಳೆ ಅವರು ಸರಿಯಾಗಲಿಕ್ಕೆ ಪೂಜೆ ಉಂಟು, ಅದು ಉಂಟು, ಇದು ಉಂಟು ಅಂತ ಹೇಳ್ಕೊಂಡು ನಿಮಗೆ ಎಲ್ಲಾದರೂ ವೀಡಿಯೋ ಸಿಕ್ಕಿದರೆ ನೀವು ಬೇಕಾದರೆ ಆ ವಿಡಿಯೋ ಮಾಡಿ ನೋಡಿ, ಅದರ ನಂತರ ನಿಮಗೆ ಸರಿ ಆಗ್ತಾರಾ ಇಲ್ವಾ ಅಂತ ಹೇಳ್ಕೊಂಡು ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಯಾಕಂತ ಹೇಳಿದರೆ ಅದು ಸರಿ ಆಗುವುದಿಲ್ಲ. ಆದ್ದರಿಂದ ಹೇಳೋದು, ಅವರವರ ಮನಸ್ಸಿಗೆ ಬರಬೇಕು ಆಯಿತಾ. ನಾವು ಸರಿಯಾಗಬೇಕು ಅಂತ ಹೇಳ್ಕೊಂಡು ಅವರ ಮನಸ್ಸಿಗೆ ಬಂದರೆ ಮಾತ್ರ ಅದು ಸರಿಯಾಗ್ತಾರೆ, ಬಿಟ್ಟರೆ ಯಾವ ಪೂಜೆಯಿಂದ ಯಾವ ದೇವರಿಂದ ಕೂಡ ಅವರನ್ನು ಸರಿ ಮಾಡಲಿಕ್ಕೆ ಆಗುವುದಿಲ್ಲ. ನಾಳೆ ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ದಿವಸ ನೀವು ಏನು ಮಾಡಿ ಅಂತ ಹೇಳಿದರೆ, ಆವಾಗನೇ ನಾನು ಹೇಳಿದೆ ಪೂಜೆ ಮಾಡುವ ಅಗತ್ಯ ಇಲ್ಲ ಆಯಿತಾ. ಪೂಜೆ ಮಾಡುವ ಯೋಗ್ಯತೆ ಅವರು ಉಳಿಸ್ಕೊಂಡ್ರೆ ನೀವು ಅವ್ರ ಹತ್ರ ಪೂಜೆ ಮಾಡಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಮಾಡುವ ಅಗತ್ಯ ಇಲ್ಲ. ಏನು ಮಾಡಬೇಕು ಅಂತ ಹೇಳಿದರೆ, ನಾಳೆ ಫಸ್ಟು ಬೆಳಿಗ್ಗೆ ಎದ್ದ ಕೂಡಲೇ ಏನು ಮಾಡಿ ಅಂತ ಹೇಳಿದರೆ, ಮನೆಯನ್ನು ಚಂದ ಮಾಡಿ ಗುಡಿಸಿ ಅಂಗಳಕ್ಕೆ ರಂಗೋಲಿ ಇಟ್ಟು, ಮುಖ್ಯ ಮೇಯ್ನ್ ಡೋರ್ ಉಂಟಲ್ಲ ನಿಮ್ಮದು, ಮೇಯ್ನ್ ಡೋರ್ಗೆ ಅರಶಿನ ಕುಂಕುಮವನ್ನು ಹಚ್ಚಿ, ಆಮೇಲೆ ಅದನ್ನು ಒಂದೊಂದು ಹೂ ಇಟ್ಟು, ಆಮೇಲೆ ಅಗರಬತ್ತಿಯನ್ನು ಹಚ್ಚಿ ಪೂಜೆ ಮಾಡಿ. ನಿಮ್ಮದು ಹೊರಗಡೆದೆಲ್ಲ ದೇವ್ರದ್ದು ಪೂಜೆ ಅಂದರೆ ಹೊಸ್ತಿಲ ಪೂಜೆ ಎಲ್ಲ ಆದ ನಂತರ ನೀವು ಮನೆ ಒಳಗಡೆ ಬಂದು ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಹತ್ರ ಕಾಮಾಕ್ಷಿ ದೀಪ ಇದ್ದರೆ, ಅಂದರೆ ಲಕ್ಷ್ಮಿ ಗಜಲಕ್ಷ್ಮಿದು ದೀಪ ಆದರೂ ಕೂಡ ಪರವಾಗಿಲ್ಲ, ಕಾಮಾಕ್ಷಿ ದೀಪ ಆದರೂ ಕೂಡ ಪರವಾಗಿಲ್ಲ ಆಯಿತಾ. ಅದರಲ್ಲಿ ಏನು ನೀವು ಅದು ತಗೊಳ್ಬೇಕಾದ್ರೂ ಕೂಡ ನೀವು ಸರಿಯಾಗಿ ನೋಡಿಕೊಂಡು ತಗೋಬೇಕು. ಯಾಕಂತ ಹೇಳಿದರೆ ಯಾ ಹೇಗೆಗೋ ಇರೋದು ಕಾಮಾಕ್ಷಿ ದೀಪ ತಗೊಳ್ಳಿಕ್ಕಿಲ್ಲ ನಿಮಗೆ. ಅದು ಹೀಗೆ ಕಾಮಾಕ್ಷಿ ದೀಪ ಈ ರೀತಿಯಲ್ಲಿ ಇರುತ್ತೆ, ಇಲ್ಲಿ ಲಕ್ಷ್ಮಿ ಫೋಟೋ ಅಥವಾ ಕಾಮಾಕ್ಷಿದು ಫೋಟೋ ಇರುತ್ತೆ ಅಂತ ಹೇಳ್ಕೊಂಡು ಹೇಳುವ, ಅಂದರೆ ಅದರಲ್ಲಿ ಮಾಡಿರ್ತಾರೆ ಅಂತ ಹೇಳ್ಕೊಂಡು ಹೇಳುವ ದೇವರ ದೀಪದಲ್ಲಿ. ಅದನ್ನು ತಗೊಳ್ಬೇಕಾದ್ರೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅದರಲ್ಲಿ ಹೀಗೆ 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 ಇರುತ್ತೆ ನೋಡಿ, ನಾನು ಇಲ್ಲಿ ಸೈಡಲ್ಲಿ ಫೋಟೋ ಹಾಕ್ತೇನೆ, ಈ ರೀತಿಯಲ್ಲಿ ಬರುತ್ತೆ. ಅದರಲ್ಲಿ ನೀವು ಮನೆಯಿಂದ ಅಂದರೆ ತಗೊಂಡು ಬರುವಾಗನೇ ಕೌಂಟ್ ಮಾಡಬೇಕು, ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಅಂತ ಹೇಳ್ಕೊಂಡು ಕೌಂಟ್ ಮಾಡಿ ಇಲ್ಲಿಗೆ ಬರುವಾಗ ಅದು ಲಾಭದಲ್ಲೇ ಇರಬೇಕು. ಪುನಃ ಇಲ್ಲಿಂದ ಕೌಂಟ್ ಮಾಡುವಾಗ ಇಲ್ಲಿಗೆ ಬರುವಾಗ ಲಾಭದಲ್ಲೇ ಇರಬೇಕು. ನಷ್ಟದಲ್ಲಿ ಇರುವ ಕಾಮಾಕ್ಷಿ ದೀಪವನ್ನು ಯಾವ ಕಾರಣಕ್ಕೂ ತಗೊಂಬರ್ಬೇಡಿ. ಅಂತಹ ದೀಪವನ್ನು ತಗೊಂಡು ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ದೀಪಕ್ಕೆ ಆರಾಧನೆ ಮಾಡಲಿಕ್ಕೆ ಉಂಟು. ನೀವು ಮಾಮೂಲಿ ಇವಾಗ ಮಾಮೂಲಿ ದೇವರಿಗೆಲ್ಲ ಫೋಟೋಕ್ಕೆಲ್ಲ ದೀಪ ಅಂದರೆ ದೀಪವನ್ನು ಹಚ್ಚಿ ಹೂವನ್ನು ಇಟ್ಟು ಹೇಗೆ ಪೂಜೆ ಮಾಡ್ತೀರ ನೋಡಿ, ಅದೇ ರೀತಿಯಲ್ಲಿ ನಾಳೆ ಉಂಟಲ್ಲ ದೀಪಕ್ಕೆ ನೀವು ದೀಪ ಹಚ್ಚಿ ಅಂದರೆ ದೇವರದ್ದು ಸ್ವರೂಪ ಕೊಟ್ಟು ಪೂಜೆ ಮಾಡಿದರೆ ನಿಮಗೆ ಮನೆ ಏಳಿಗೆ ಆಗ್ತದೆ. ನೀವು ತುಪ್ಪದ ಅಂದರೆ ಕಾಮಾಕ್ಷಿ ದೀಪ ಬೆಳ್ಳಿದಾಗಿದ್ದರೆ ತುಪ್ಪದಲ್ಲಿ ದೀಪ ಹಚ್ಚಿ, ಮತ್ತು ಹಿತ್ತಾಳೆದಾಗಿದ್ದರೆ ಉಂಟಲ್ಲ ನೀವು ಮಾಮೂಲಿ ಯಾವ ಎಣ್ಣೆ ಯೂಸ್ ಮಾಡ್ತೀರ ನೋಡಿ ಅದರಲ್ಲಿ ದೀಪ ಹಚ್ಚಬಹುದು. ಏನು ಮಾಡಿ ಅಂತ ಹೇಳಿದರೆ ಆ ಕಾಮಾಕ್ಷಿ ದೀಪಕ್ಕೆ ಅರಶಿನ ಕುಂಕುಮವನ್ನು ಹಚ್ಚಿ, ಆಯಿತಾ, ಕರ ಅರಶಿನ ಕುಂಕುಮವನ್ನು ಹಚ್ಚಿ ನೀವು ದೇವರನ್ನು ಯಾವ ರೀತಿ ಸಿಂಗಾರ ಮಾಡ್ತೀರ ನೋಡಿ ಅದೇ ರೀತಿಯಲ್ಲಿ ಆ ದೀಪಕ್ಕೆ ಕೂಡ ಸಿಂಗಾರ ಮಾಡಿ, ಅಂದರೆ ಹೂವೆಲ್ಲ ಇಟ್ಟು ಎಲ್ಲದು ಪ್ರತಿಯೊಂದನ್ನು ಕೂಡ ಮಾಡಿ ಆಮೇಲೆ ಆ ದೀಪಕ್ಕೆ ನೀವು ಪೂಜೆ ಮಾಡಬೇಕು. ಪೂಜೆ ಮಾಡಬೇಕು ಅಂದರೆ ಅಗರಬತ್ತಿ ತೋರಿಸಿ, ಆರತಿ ತೋರಿಸಿ, ದೇವರಿಗೆ ಅಂದರೆ ದೀಪಕ್ಕೆ ಒಂದು ನೈವೇದ್ಯ ಇಟ್ಟು ಆಮೇಲೆ ಪೂಜೆ ಮಾಡಬೇಕು. ಅದ ನಂತರ ನೀವೇನು ಮಾಡಬೇಕು ಅಂತ ಹೇಳಿದರೆ ದೀಪಲಕ್ಷ್ಮಿ ಅಷ್ಟೋತ್ತರ ಅಂತ ಹೇಳ್ಕೊಂಡು ನಿಮಗೆ ಯೂಟ್ಯೂಬಲ್ಲಿ ಸಿಗ್ತದೆ, ಆಯಿತಾ. ಅದನ್ನು ಬೇಕಾದರೆ ಹಾಕಿ, ಇಲ್ದಿದ್ರೆ ದೀಪಲಕ್ಷ್ಮಿ ಅಷ್ಟೋತ್ತರ ನಿಮಗೆ ಗೊತ್ತಿದ್ದರೆ ನೀವು ಬಾಯಲ್ಲಿ ಹೇಳಿದರೂ ಕೂಡ ಪರವಾಗಿಲ್ಲ. ಅದನ್ನು ಹೇಳ್ ಹೇಳ್ತಾ ಏನು ಮಾಡಬೇಕು ಅಂತ ಹೇಳಿದ್ರೆ ನೀವು ದೀಪಕ್ಕೆ ಪೂಜೆ ಮಾಡಬೇಕು. ಇವಾಗ ನಿಮ್ಮಲ್ಲಿ ಕಾಮಾಕ್ಷಿ ದೀಪ ಇಲ್ಲ ಅಂತ ಹೇಳ್ಕೊಂಡಾದರೆ ನೀವೇನು ಮಾಡಿ ಅಂತ ಹೇಳಿದ್ರೆ ಎರಡು ಜೋಡಿ ದೀಪವನ್ನು, ಎರಡು ದೀಪವನ್ನು ಇಟ್ಟು ಉಂಟಲ್ಲ ಅದಕ್ಕೆ ಸೇಮ್ ಪೂಜೆ ಇದೇ ರೀತಿಯಲ್ಲಿ ಪೂಜೆ ಮಾಡ್ಬೋದು. ಅದಕ್ಕೆ ಸಮೇತ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವನ್ನೆಲ್ಲ ಹಾಕಿ ಆಮೇಲೆ ಆ ದೀಪಕ್ಕೆ ಕೂಡ ಪೂಜೆ ಮಾಡ್ಬೋದು. ನಿಮಗೆ ನಾಳೆ ದೀಪದ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು, ಆಯಿತಾ. ನಿಮಗೆ ಸಾಕ್ಷಾತ್ ಶಿವ ಮತ್ತು ಪಾರ್ವತಿಯ ಆಶೀರ್ವಾದ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಏನೇ ತೊಂದರೆ ಇದ್ದರೂ ಕೂಡ ಅದು ಹೋಗುತ್ತೆ. ಮತ್ತು ಏನಾಗುತ್ತೆ ಅಂತ ಹೇಳಿದರೆ ಮನೆಯಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಆಯಿತಾ. ನಿಮ್ಮ ಕಷ್ಟ ಪರಿಹಾರ ಆಗಿ ಅಭಿವೃದ್ಧಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನೀವು ದೀಪಕ್ಕೆ ಇಟ್ಟ ನೈವೇದ್ಯವನ್ನು ಉಂಟಲ್ಲ, ಅಂದರೆ ನೈವೇದ್ಯ ಇಟ್ಟಿರ್ತೀರಲ್ವ, ಅದನ್ನು ಮನೆ ಮಂದಿಯವರೆಲ್ಲ ಅಂದರೆ ನಿಮ್ಮ ಮನೆಯನ್ನು ಬಿಟ್ಟು ಬೇರೆಯವರಿಗೆಲ್ಲ ಕೊಡಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ಅಷ್ಟು ಜನರಿಗೆ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಕೊಟ್ಟು ತಿನ್ನಲಿ. ಮತ್ತೆ ಏನು ಮಾಡಬೇಕು ಅಂತ ಹೇಳಿದರೆ ಸಾಯಂಕಾಲದ ಹೊತ್ತಲ್ಲಿ ಏನು ಮಾಡಿ ಅಂತ ಹೇಳಿದರೆ ಒಂದು ಅರಶಿನ ಕೊಂಬನ್ನು ತಗೊಳ್ಳಿ, ಆಯಿತಾ. ಅರಶಿನ ಕೊಂಬನ್ನು ತಗೊಂಡು ಅದನ್ನು ಹಸಿ ಹಾಲಿಗೆ ನೆನೆಸಿ ನೆನೆಸಿ ಅಂದರೆ ಹಸಿ ಹಾಲಿನಲ್ಲಿ ಅದ್ದಿ ಆಮೇಲೆ ಅದನ್ನು ದೇವರ ನೀವು ದೀಪನ ಹೇಳಿದೆ ನೋಡಿ ಅದನ್ನು ಬೆಳಿಗ್ಗೆ ಕೂಡ ಹಚ್ಚಬೇಕು, ಸಾಯಂಕಾಲ ಕೂಡ ಹಚ್ಚಬೇಕು. ಅದು ಇಡೀ ದಿನ ಫುಲ್ ಹಚ್ಕೊಂಡು ಅಂದರೆ ಉರಿತಾ ಇದ್ದರೂ ಕೂಡ ಪರವಾಗಿಲ್ಲ, ಆಯಿತಾ. ಅಂದರೆ ಅದು ಶಾಂತವಾಗದೇ ಇದ್ದರೆ ಉಂಟಲ್ಲ ಫುಲ್ ರಾತ್ರಿ ತನಕ ಬೇಕಾದರೆ ಉರಿದ್ರೂ ಕೂಡ ಪರವಾಗಿಲ್ಲ. ಒಂದು ವೇಳೆ ಶಾಂತ ಆಗಿದೆ ಅಂದರೆ ಬೆಳಿಗ್ಗೆ ಇಟ್ಟ ದೀಪ ಸಾಯಂಕಾಲ ಆಗುವಾಗ ಶಾಂತವಾಗಿದೆ ಅಂತ ಹೇಳಿದ್ರೆ ಪುನಃ ಒಂದು ದೀಪವನ್ನು ಪುನಃ ಬೆಳಗಿಸಿ ಆಮೇಲೆ ಈ ಅರಶಿನ ಕೊಂಬನ್ನು ಇದು ಹಾಲಿನಲ್ಲಿ ಅದ್ದಿ ಅದನ್ನು ದೀಪದ ಮುಂದೆ ಇಟ್ಟು ಆಮೇಲೆ ಆ ದೀಪದಲ್ಲಿ ನೀವು ಬೇಡ್ಕೊಳ್ಬೇಕು. ಏನಂತ ಹೇಳಿದ್ರೆ ನಮಗೆ ಏನು ಕಷ್ಟ ಇದ್ದರೂ ಕೂಡ ಹೋಗಬೇಕು, ಮನೆಯಲ್ಲಿ ಪರಿಸ್ಥಿತಿ ಸರಿಯಾಗಬೇಕು, ನಮ್ಮ ಮನೆಯಲ್ಲಿ ಇಂತಹ ಪರಿಸ್ಥಿತಿ, ನಿಮ್ಮ ಮನೆಯಲ್ಲಿ ಎಂಥ ಪರಿಸ್ಥಿತಿ ಉಂಟು ಅಂತ ಹೇಳ್ಕೊಂಡು ನಿಮಗೆ ಗೊತ್ತುಂಟಲ್ಲ, ಅದೆಲ್ಲ ಸರಿಯಾಗಬೇಕು ಅಂತ ಹೇಳ್ಕೊಂಡು ಹೇಳ್ಕೊಂಡು ಆ ಅರಶಿನ ಕೊಂಬನ್ನು ತಗೊಬಂದು ಒಂದು ಕೆಂಪು ದಾರದಲ್ಲಿ ಕಟ್ಟಿ, ಅರಶಿನ ಕೊಂಬನ್ನು ಕೆಂಪು ದಾರದ ಕಟ್ಟಿ ಮತ್ತು ನಿಮ್ಮ ಮನೆಯ ಮೇನ್ ಡೋರ್ ಒಳಗಡೆಯಿಂದ ಅದನ್ನು ಕಟ್ಟಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ದಿನ ಹೊರಗಡೆ ಒಳಗಡೆ ಬರ್ತಾ ಇರ್ತೀರ ನೋಡಿ, ಅದರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಅಂದರೆ ನಿಮಗೆ ಕೆಟ್ಟದ್ದು ಯಾವುದು ಕೂಡ ಆಗದೆ ಇರುವ ಹಾಗೆ ಆ ಸಾಕ್ಷಾತ್ ಶಿವಪಾರ್ವತಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಇದನ್ನು ಮಾಡಿ. ಮೂರನೇದು ಕೆಲಸ ಏನು ಮಾಡಿ ನಾಳೆ ಅಂತ ಹೇಳಿದರೆ, ನಿಮಗೆ ಪಿತೃದೋಷ ಇದೆ ಅಥವಾ ನಿಮಗೆ ಯಾರೋ ತೀರ್ಕೊಂಡವರಿಗೆ ನಿಮಗೆ ಸರಿಯಾಗಿ ಕೆಲಸ ಮಾಡಲಿಕ್ಕಾಗಲಿಲ್ಲ, ಅವರು ಯಾವ ತಿಥಿಯಲ್ಲಿ ತೀರ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಿಲ್ಲ, ಆಯಿತಾ, ಅಂತ ಹಾಗೆಲ್ಲ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡಾದರೆ ಏನು ಮಾಡಿ ಅಂತ ಹೇಳಿದರೆ, ನಾಳೆ ನಾಳೆ ದಿನ ಏನು ಮಾಡಿ ಅಂತ ಹೇಳಿದರೆ, ನಿರ್ಗತಿಕರಿಗೆ, ಆಯಿತಾ, ಅಂದರೆ ಏನು ಶಕ್ತಿ ಇರುವುದಿಲ್ಲ ನೋಡಿ ಅಂಥವರಿಗೆ, ತುಂಬ ಬಡವರಿರ್ತಾರೆ ನೋಡಿ ಅಂಥವರಿಗೆ ಆ ಊಟವನ್ನು ಕೊಟ್ಟರೆ ಕೂಡ ನಿಮಗೆ ಪಿತೃಗಳಿಗೆ ತೃಪ್ತಿ ಆಗುತ್ತೆ, ಆಯಿತಾ. ಅದು ಅವರು ಯಾವ ತಿಥಿಯಲ್ಲಿ ಬೇಕಾದರೂ ತೀರ್ಕೊಂಡಿರಲಿ, ಅವರಿಗೆ ತೃಪ್ತಿ ಆಗುತ್ತೆ. ನೀವು ಮಾಡಿರುವ ಸೇವೆ ಅವರಿಗೆ ಸಲ್ಲುತ್ತೆ. ಮತ್ತು ಪಿತೃಗಳ ಆಶೀರ್ವಾದ ನಿಮ್ಮ ಮನೆಯಲ್ಲಿ ಇದ್ದರೆ ಅಥವಾ ನಿಮ್ಮ ಮೇಲಿದ್ದರೆ ನಿಮ್ಮ ಮನೆ ಕೂಡ ಏಳಿಗೆ ಆಗುತ್ತೆ. ಕೆಲವರು ಏನಾಗುತ್ತೆ ಅಂತ ಹೇಳಿದರೆ, ದೇವರ ಪೂಜೆ ಎಲ್ಲ ಮಾಡ್ತಾರೆ, ಚಂದ ಮಾಡಿ ಮಾಡ್ತಾರೆ, ಆದರೆ ಪಿತೃಗಳದ್ದು ಮರೆತು ಬಿಡ್ತಾರೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ ಮನೆಯಲ್ಲಿ ಪರಿಸ್ಥಿತಿ ಸರಿ ಹೋಗೋದಿಲ್ಲ, ಆಯಿತಾ. ಪಿತೃಗಳ ಆಶೀರ್ವಾದ ಇದ್ದರೆ ಮಾತ್ರ ನಿಮಗೆ ಕೂಡ ಮನೆ ಏಳಿಗೆ ಆಗೋದಲ್ಲ. ಆ ಕಾರಣಕ್ಕೆ ಪಿತೃಗಳ ಸ್ವರೂಪದಲ್ಲಿ ನೀವು ಯಾರಿಗಾದರೂ ಆಹಾರ ದಾನವನ್ನು ಮಾಡಿ. ಊಟ ಕೊಡಲಿಕ್ಕಾಗಲಿಲ್ಲ ಅಂತ ಹೇಳಿದರೆ ಊಟದ ಬದಲಿಗೆ ಅಕ್ಕಿ, ಬೇಳೆ ಈ ರೀತಿಯಲ್ಲಿ ಅಂದರೆ ಮನೆಗೆ ಅವರಿಗೆ ಅಗತ್ಯ ಇರುವ ವಸ್ತುಗಳನ್ನು ಕೂಡ ಕೊಡಬಹುದು. ಮತ್ತು ನಾಳೆ ನೆನಪು, ಎಲ್ಲರೂ ಕೂಡ ಕುಲದೇವರನ್ನು ಪೂಜೆ ಮಾಡಬೇಕು, ಕುಲದೇವರನ್ನು ಸ್ಮರಿಸಬೇಕು. ನೀವು ಈ ದೀಪ ಆರಾಧನೆ ಮಾಡ್ತೀರ ನೋಡಿ, ಆ ಆರಾಧನೆಯ ಜೊತೆಗೆ ನಿಮ್ಮ ಕುಲದೇವರಿಗೆ ಕೂಡ ಆರಾಧನೆ ಮಾಡಬೇಕು. ಯಾವ ಕಾರಣಕ್ಕೂ ಕೂಡ ಕುಲದೇವರನ್ನು ಯಾರು ಕೂಡ ಮರೆಯುವ ಹಾಗೆ ಇಲ್ಲ. ಫಸ್ಟು ನೀವು ಯಾವ ದೇವರನ್ನು ಪೂಜೆ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕುಲದೇವರನ್ನು ಸ್ಮರಿಸಿಕೊಂಡು ಆಮೇಲೆ ಬೇರೆ ದೇವರ ಪೂಜೆಯನ್ನು ಮಾಡಿ. ಇದರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. ಮತ್ತು ನಿಮಗೆ ಎಲ್ಲಾದರೂ ಹಸುಗಳು ಕಂಡ್ರೆ, ಆಯಿತಾ, ನೀವು ರೋಡಲ್ಲಿ ಹೋಗುವಾಗ ಇರಲಿ ಅಥವಾ ನಿಮ್ಮ ಮನೆ ಹತ್ರ ಆಗಲಿ, ಎಲ್ಲಾದರೂ ಒಂದು ಹಸುಗಳು ಕಂಡ್ರೆ ಏನು ಮಾಡಿ ಅಂತ ಹೇಳಿದರೆ, ಆ ಹಸುವಿಗೆ ಮೇವಾಗಲಿ, ಒಂದು ಬಾಳೆಹಣ್ಣು ಆಗಲಿ, ಇಲ್ಲದಿದ್ದರೆ ಏನಾದರೂ ತಿನ್ನಲಿಕ್ಕೆ ಏನಾದರೂ ನಾಳೆ ಹಸುವಿಗೆ ಕೊಟ್ಟರೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ, ಆಯಿತಾ. ನೀವು ಹೊಟ್ಟೆ ತುಂಬಿರುವವರಿಗೆ ನಾಳೆ ಊಟಕ್ಕೆ ಕರೆದು ಊಟ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸುವ ಬದಲು ನಿರ್ಗತಿಕರಿಗೆ, ಹಸುವಿಗೆ, ಆಯಿತಾ, ಅಂಥದಕ್ಕೆಲ್ಲ ನೀವು ಮಾಡಿದರೆ ಉಂಟಲ್ಲ, ಕೆಲಸ ಮಾಡಿದರೆ ನಿಮಗೆ ದೇವರ ಆಶೀರ್ವಾದ ಸಿಗುತ್ತೆ. ನೀವು ಹೊಟ್ಟೆ ತುಂಬಿದವರಿಗೆ ಊಟ ಅಂದರೆ, ನಾಳೆ ನಮ್ಮ ಮನೆಯಲ್ಲಿ ಹಬ್ಬ ಉಂಟು, ಭೀಮನ ಅಮಾವಾಸ್ಯೆ ಹಬ್ಬ ಉಂಟು, ಬನ್ನಿ ಎಲ್ಲ ಊಟಕ್ಕೆ ಬನ್ನಿ ಅಂತ ಹೇಳ್ಕೊಂಡು ಕರೆದವರಿಗೆಲ್ಲ ಊಟ ಹಾಕಿ ಕಳಿಸಿದರೆ ಅವರು ತಿಂದ್ಕೊಂಡು ಹಿಂದ್ಗಡೆಯಿಂದ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿಕೊಂಡೇ ಹೋಗ್ತಾರೆ. ಆದರೆ ಹಸುವಾಗಲಿ ಅಥವಾ ನಿರ್ಗತಿಕರ ಅಂದರೆ ತುಂಬ ಅತೀ ಬಡವರಿರ್ತಾರೆ, ಅವರು ನಿಮ್ಮ ಬಗ್ಗೆ ಏನು ಕೂಡ ಕೆಟ್ಟದು ಮಾತಾಡೋದಿಲ್ಲ. ಅವರು ಹೊಟ್ಟೆ ತುಂಬಿ ಒಂದು ಖುಷಿ ನಗಾಡಿದ್ರೆ ಉಂಟಲ್ಲ, ಆ ಖುಷಿಯೇ ನಿಮಗೆ ಒಳ್ಳೆಯದಾಗಲಿಕ್ಕೆ ಸೂಚನೆ ಕೊಡುತ್ತೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಭೀಮನ ಅಮಾವಾಸ್ಯೆಗೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ.
ಇದನ್ನು ಪ್ರತಿಯೊಬ್ಬರೂ ಕೂಡ ಮಾಡಿ, ನಿಮ್ಮ ಮನೆಯ ಏಳಿಗೆಗೋಸ್ಕರ, ನಿಮ್ಮ ಮನೆಯ ಮಕ್ಕಳ ಏಳಿಗೆಗೋಸ್ಕರ, ಆಯಿತಾ? ನಿಮ್ಮ ಮನೆಯಲ್ಲಿ ಏರು ಯಾರು ಏಳಿಗೆ ಆಗಬೇಕು ಅಂತ ಬಯಸ್ತೀರ ನೋಡಿ, ಅವರ ಏಳಿಗೆಗೋಸ್ಕರ ಇದೊಂದು ಕೆಲಸ ಮಾಡಿ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ಭೀಮನ ಅಮಾವಾಸ್ಯೆಯ ಸಮಯದಲ್ಲಿ ನೀವು ಸ್ವಲ್ಪ ಆದರೂ ಏಳಿಗೆ ಆಗಿರ್ತೀರ. ಒಂದೇ ಸಲಕ್ಕೆ ಮೇಲೆ ಹೋಗುವುದಿಲ್ಲ ಯಾರು ಕೂಡ, ಆಯಿತಾ? ಸ್ವಲ್ಪ ಆದರೂ ಈ ವರ್ಷದಲ್ಲಿ ಇರುವ ಕಷ್ಟ ಮುಂದಿನ ವರ್ಷ ಭೀಮನ ಅಮಾವಾಸ್ಯೆ ಸಮಯದಲ್ಲಿ ಇರುವುದಿಲ್ಲ. ಆ ಅಮಾವಾಸ್ಯೆಯ ಸಮಯದಲ್ಲಿ ನಿಮಗೆ ಕಷ್ಟ ಕಳೆದಿರ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.